ಅದೇ ಇಟಂಗ್ಯಾಳ ಕೆರೆ ನಾವು ಇವತ್ತು ತುಬಚಿ ಬಬಲೇಶ್ವರದಿಂದ ಅದನ್ನ ತುಂಬಿಸ್ಲಿಕ್ಕೆ ಯೋಜನೆ ರೂಪಿಸ್ಕೊಂಡಿದ್ದೀವಿ. ಇದು ಟೇಲೆಂಟ್ ಆಗಿದ್ರಿಂದ ಇದು ಮತ್ತು ಜಾಲಗಿರಿ ಎರಡೂ ಕೆರೆಗಳಿಗೆ ಬಹಳ ಕಷ್ಟ ಆಗಿತ್ತು, ನೀರು ಬರ್ತಿರ್ಲಿಲ್ಲ. ಇವತ್ತು ಅದನ್ನ ಐದು ಮೋಟ್ರ್ ಚಾಲೂ ಮಾಡಿಸಿ ಇವತ್ತೊಂದು ದಿವಸ ನೀರನ್ನು ಹರಿಸಿ ಇವತ್ತು ಇಟಂಗ್ಯಾಳ ಕೆರೆ ತುಂಬಿದೆ. ಈ ಕೆರೆಯನ್ನ ನಾನು ಮಾಡಿದ್ದು ನಾನೇ. ಹಿಂದೆ ನಾನು ಇಪ್ಪತ್ತು ವರ್ಷದ ಹಿಂದೆ ಇದು ಬಹಳ ವರ್ಷಗಳ ಕಾಲ ಕೋರ್ಟು ಕಚೇರಿಯಾಗಿ ನಮ್ಮ ತೊರವಿ ಕುಲಕರ್ಣಿ ಅವ್ರದ್ದು ಇದು ಆಗಿತ್ತು. ಆ ಕೆರೆ ಮಾಡಿದ್ದೆ. ಈಗ ಅದನ್ನ ಕೆರೆ ತುಂಬಿಸಿ ಬಾಗಿನರ್ಪಣೆ ಮಾಡುವಂಥದ್ದು ಬಹಳ ಒಂದು ಖುಷಿಯಾದ ಸಂಗತಿ. ಇವತ್ತು ತುಬಚಿ ಬಬಲೇಶ್ವರದ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಯೋಜನೆ, ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಎಚ್ ಪಿ ಮೋಟರ್ಸು, ಇವತ್ತು ಆರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು ಒಂದೇ ಒಂದು ಹೋಬಳಿಗೆ ಇವತ್ತು ದಿವಸ ಬರುವಂಥದ್ದು. ಇಷ್ಟು ದೊಡ್ಡ ಪ್ರಮಾಣದ ಯೋಜನೆ ಈಗ ಎಫ್ ಐ ಸಿ ಕೂಡ ಕೂಡ ನಡೀತಾ ಇದ್ದಾವೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಹೊಲಗಳಿಗೂ ಕೂಡ ನೀರು ಕೊಡುವಂಥ ಕೆಲಸವನ್ನು ಕೂಡ ತುಂಬಿಸಿ ಮಾಡ್ತಾ ಇದ್ದೀವಿ. ಇವತ್ತು ಒಟ್ಟಾರೆ ಈ ಜಿಲ್ಲೆಯಲ್ಲಿ ಮೊದಲ ಎರಡೇ ಎರಡು ಸ್ಥಾವರಗಳಿತ್ತು. ಈಗ ನಾವು ಹತ್ತು ಹತ್ತು ನಾನು ಬಂದ ಮೇಲೆ ಹತ್ತು ಸ್ಥಾವರಗಳನ್ನು ಮಾಡಿದ್ದೀನಿ. ಒಂದು ಸಾವಿರ ಕಿಲೋಮೀಟರ್ ಮೇನ್ ಕೆನಲ್ಗಳು ಮಾಡಿದ್ದೀವಿ. ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಯೋಜನೆಗಳಿಗೆ ನಾವು ಚಾಲನೆ ಕೊಟ್ಟಿದ್ದೀವಿ. ಅದು ಬಿಜಾಪುರ ಮೇನ್ ಕೆನಲ್ ಇರ್ಬೋದು, ಅಥವಾ ನಮ್ಮ ಮಲ್ಗಾನ್ ಕೆನಲ್ ಇರ್ಬೋದು, ನಮ್ಮ ಬಬಲೇಶ್ವರ ಕೆನಲ್ ಇರ್ಬೋದು, ತಿಡುಗುಂದಿ ಅಕ್ವಾಡಕ್ಟ್ ಇರ್ಬೋದು, ತಿಡುಗುಂದಿ ಕೆನಲ್ ಇರ್ಬೋದು. ಹೀಗೆ ಎಲ್ಲ ಕಡೆನೂ ಕೆರೆಗಳನ್ನು ತುಂಬುವಂಥ ಮಾಡ್ ಯೋಜನೆಗಳು ಮಾಡೋ ಮೂಲಕ ಇವತ್ತು ದಿವಸ ಮಾಡಿದ್ದೀವಿ. ಮುಂದೆ ಬರುವಂಥ ದಿವಸಗಳಲ್ಲಿ ಎಲ್ಲ ಮಳೆಗಾಲದಲ್ಲಿ ಒಂದು ಹಳ್ಳಗಳನ್ನು ತುಂಬುವಂಥದ್ದು ಒಂದು ಯೋಜನೆಯನ್ನು ಕೂಡ ನಾನು ಹಿಂದೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ರೂಪಿಸಿ ಸರ್ಕಾರ ಸಬ್ಮಿಟ್ ಮಾಡಿದ್ದೀವಿ. ಅದನ್ನು ಕೂಡ ಒಂದು ಸಹ ಹಳ್ಳಗಳು ಸುಮಾರು ನೂರ ಐವತ್ತಾರು ಹಳ್ಳಗಳು ಬರ್ತವೆ. ಆ ಹಳ್ಳಗಳಿಗೆ ಒಂದು ದಿವಸ ಒಂದು ಔಟ್ಲೆಟ್ ಕೊಟ್ಟು ಹಳ್ಳಗಳಿಗೆ ನೀರು ಬಿಟ್ಟು ಅಲ್ಲೇ ಒಂದು ಮೊದಲು ನಾನು ಐದುನೂರು ಮೀಟ್ರಿಗೆ ಒಂದೊಂದು ಚೆಕ್ ಡ್ಯಾಮ್ ಮಾಡಿದ್ದೆ. ಒಂದು ಮೀಟರ್ ಚೆಕ್ ಡ್ಯಾಮ್. ಈಗ ಅದು ಕಾಸ್ಟ್ ಜಾಸ್ತಿ ಆಯಿತು. ಹೀಗಾಗಿ ಜಾಸ್ತಿ ಆದಮೇಲೆ ಒಂದು ಸಾವಿರ ಕಿಲೋಮೀಟರ್ ಒಂದೊಂದು ಚೆಕ್ ಡ್ಯಾಮ್ ಮಾಡೋ ಮೂಲಕ ಆ ಹಳ್ಳಗಳಿಗೂ ನೀರನ್ನ ಒಂದು ಪ್ರಯೋಗ ಇದು ಒಂದು ಏನೋ ಅದನ್ನ ನೀರು ಕೊಟ್ಟರೆ ಅದೊಂದು ಅಂತರ್ಜಲ ಏನೋ ಈ ನೀರು ಹಿಂಗು ಹಳ್ಳಗಳು ನೀರು ಹಂಗು ಆ ಹಳ್ಳಗಳನ್ನೆಲ್ಲಾನು ನಾವು ಏನು ಗಿಡಗಂಟೆ ಇದಾವ ಅದನ್ನ ಇದು ಮಾಡಿಸಿ ಅದನ್ನ ಎನ್ಕ್ರೋಚ್ಮೆಂಟ್ ಅದಾವ ಅದನ್ನ ತೆಗೆಸಿ ಹೂಳನ್ನ ತೆಗೆದು ಇವತ್ತು ಆ ನೀರನ್ನು ಹರಿಸಿ ಆ ನೀರನ್ನ ಅಲ್ಲಲ್ಲಿ ಒಂದೊಂದು ಸಾವಿರ ಮೀಟರ್ಗೆ ಅದನ್ನ ಹಿಡ್ಕೊಂಡು ಮುಂದೆ ಮುಂದೆ ಪಾಸ್ ಆಗ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಬಹಳಷ್ಟು ಹಳ್ಳಗಳು ಇವತ್ತು ದಿವಸ ಒಂದೊಂದು ಎರಡೆರಡು ಏಳು ಆರು ಎಂಟು ಹಳ್ಳಗಳಿಗೆ ಇವತ್ತು ದಿವಸ ಅದು ಉಪಯೋಗ ಆಗ್ತವೆ. ಈ ಕೆರೆ ತುಂಬೋ ಥರ ಅದನ್ನು ಒಂದು ಕಡೆ ಮಾಡಿದ್ರೆ ಇದು ಒಂದು ಡಬಲ್ ಎಫೆಕ್ಟ್ ಆಗುತ್ತೆ. ಕೆರೆ ತುಂಬೋದ್ರಿಂದ ಸಾಕಷ್ಟು ಅನುಕೂಲ ಆಗಿದೆ ಜಿಲ್ಲೆಗೆ. ಆ ಹಳ್ಳಗಳನ್ನು ಒಂದು ತುಂಬಿ ಇವತ್ತು ದಿವಸ ಮಾಡೋದ್ರಿಂದ ಜಾಸ್ತಿ ಒಂದು ಅನುಕೂಲ ಆಗ್ತದೆ. ಇದನ್ನ ಬಹಳ ಹಿಂದೆನೇ ನಾನು ರೂಪಿಸಿದ್ದೀನಿ. ಅದನ್ನ ಕಾರಣಾಂತರಗಳಿಂದ ನಾವು ಅದು ಇದು ಇದನ್ನ ಮಾಡ್ಲಿಕ್ಕೆ ಆಗಿಲ್ಲ. ಈಗ ಮುಂದೆ ಅದನ್ನ ನಾವು ಸರ್ಕಾರದಿಂದ ಅದನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಅದೊಂದು ಆಯ್ತಂದ್ರೆ ಬಿಜಾಪುರ ಜಿಲ್ಲೆ ಅಂತರ್ಜಲದಾಗ ಈ ದೇಶದಲ್ಲಿ ಒಂದು ಮಾಡೆಲ್ ಆಗ್ತದೆ.
ಸರ್, ಸುರ್ಜೇವಾಲ ಅವರು ಸಭೆ ಮಾಡ್ತಿರೋದಕ್ಕೆ ಅಧಿಕಾರಿಗಳ ಸಭೆ ಆಗಿರ್ಬೋದು, ಶಾಸಕರ ಜೊತೆ ಸಭೆ
ಅಧಿಕಾರಿಗಳ ಜೊತೆ ಯಾರು ಸಭೆ ಮಾಡಿಲ್ಲ ಅವತ್ತು ನ್ಯೂಸ್.
ಶಾಸಕರು, ಸಚಿವರು.
ಅಧಿಕಾರಿಗಳ ಜೊತೆ ಅವರು ಸುರ್ಜೇವಾಲ ಅವರು ಯಾವ ಸಭೆ ಮಾಡುವಂತ ಪ್ರಶ್ನೆ ಬಂದಿಲ್ಲ, ಮಾಡಿಲ್ಲ ಅವರು. ಈಗ ಪಕ್ಷದ ಶಾಸಕರು ಕೂಡ ಮಾಡುವಂಥದ್ದು ಬಿಜೆಪಿ ಉಸ್ತುವಾರಿ ಬಂದಿರ್ತಾರೆ. ಎಷ್ಟು ಸಲ ನೋಡಿಲ್ಲ ನೀವು ಟಿವಿಯಾಗ, ನೀವೇ ತೋರಿಸಿಲ್ಲ. ಬಿಜಾಪುರ ಬಿಜೆಪಿ ಉಸ್ತುವಾರಿ ಬಂದಾಗ ಅವ್ರು ಎಮ್ ಎಲ್ ಎಗಳನ್ನ ಮಂತ್ರಿಗಳು ಭೇಟಿಯಾಗಂಗಿಲ್ಲ.
ತಪ್ಪೇನಿದೆ ಇವತ್ತೊಂದು ದಿವಸ ಬಂದು ಭೇಟಿಯಾಗಿ ಇವತ್ತೊಂದು ಶಾಸಕರ ಅವರ ಬೇಡಿಕೆಗಳನ್ನ ಅವ್ರಿಗಿರುವಂಥದ್ದು ಅವೆಲ್ಲನೂ ಕೂಡ ಇದು ಮಾಡ್ತಾರೆ.
ಅವ್ರ ಆರೋಪ ಈಗ Yatnal ಅವರು ಸೇರಿ ಆರೋಪ ಮಾಡೋದೇನು ಸರ್, ಕಲೆಕ್ಷನ್ ಬಂದಿದ್ದಾರೆ ಇಲೆಕ್ಷನ್ಗೋಸ್ಕರ, ಬಿಹಾರ್ ಎಲೆಕ್ಷನ್ಗೆ.
Yatnal ಅವ್ರದ್ದು ನಾನೇನು ಹೇಳಕ್ ಹೋಗಲ್ಲ ಏನ್ರಿ.
ಅವರ ಅದೇ ಸರ್ ಎರಡು ಆರೋಪ ಮಾಡ್ತಾ ಇದ್ದಾರೆ ಸರ್ ಅವರ.
ಆ ಅದು Yatnal ಕೊಟ್ಟಾರತ ಕೊಟ್ಟಾರಂತ Yatnal.
ಈಗ ನಾಲ್ವಡಿ ನಾಲ್ವಡಿ ಕೃಷ್ಣರಾಜ ಒಡೆಯವರು ಸರ್.
ಸರ್, ನಾಳೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ನಾಳೆ ಮಲ್ಲಿಕಾರ್ಜುನ.
ಆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನನ್ನ ತಂದೆಯವರ ಪುಣ್ಯತಿಥಿ, ಅದೇ ರೀತಿ ಬಂತನಾಳ ಶಿವಯೋಗಿಗಳ ಜನ್ಮದಿನ, ಬಂಗಾರಮ್ಮ ಸಜ್ಜನ ಹಾಗೂ ಆ ಹಳಕಟ್ಟಿಯವರ ಸ್ಮಾರಕ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಪುಣ್ಯತಿಥಿ ದಿವಸ. ಅದಕ್ಕೆ ಪ್ರತಿ ವರ್ಷ ಒಬ್ಬರು ಹಿರಿಯರು ಗಣ್ಯರು ಒಂದು ದಿವಸ ಬಂದು ಅದನ್ನ ಕಾರ್ಯಕ್ರಮದಲ್ಲಿ ತಮ್ಮ ಅನಿಸಿಕೆಗಳನ್ನ ಒಂದು ದಿವಸ ಹೇಳ್ತಾರೆ. ಅದು ಸಲ ಈ ಸಲ ನಮ್ಮ ಹಿರಿಯ ನಾಯಕರು, ದೇಶದ ಹಿರಿಯ ನಾಯಕರು, ವಿರೋಧ ಪಕ್ಷದ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ನಮ್ಮ ಎ I C ಸಿಯ ಅಧ್ಯಕ್ಷರು ಕೂಡ ಅವರು ಬಂದು ನಾಳೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರನ್ನ ಉದ್ದೇಶಿಸಿ ತಮ್ಮ ಮಾತುಗಳನ್ನ ತಂದು ಸಾಡಲಿದ್ದಾರೆ.
ಯತೀಂದ್ರ ಸಿದ್ದರಾಮಯ್ಯನವರು ಹೇಳ್ತಾರೆ ಸರ್, ನಾಲ್ವಡಿ ಕೃಷ್ಣರಾಜ ಒಡೆಯವ್ರಕ್ಕಿಂತ ಜಾಸ್ತಿ ಸಿದ್ದರಾಮಯ್ಯನವರು ಕೆಲಸ ಮಾಡಿದ್ದಾರೆ ಅಂತ.
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಹಳೆ ಅದು ಹಳೆ ಮೈಸೂರು ಭಾಗ ಏನಂತ ಏನಂತೀವಿ ನಾವು, ದಕ್ಷಿಣ ಕರ್ನಾಟಕಕ್ಕೆ ತಮ್ಮದೇ ಆದಂಥ ಸೇವೆಯನ್ನು ಕೊಟ್ಟಿದ್ದಾರೆ. Kannambadi dam, Indian Institute of Science ಎಲ್ಲನೂ ಕೂಡ ಮಾಡಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೈಸೂರು ಭಾಗ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಅವ್ರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗ ನಾನು ಹೇಳಿದ್ನಲ್ಲ, ಈಗ ತುಮಚಿ ಬಬಲೇಶ್ವರಿಗೆ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಯಾರು ಮುಖ್ಯಮಂತ್ರಿ ಕೊಡ್ತಿದ್ರಾ? ಕೂಡ. ಹಂಗಾಗಿ ಅವರು ರಾಜ್ಯಕ್ಕೆ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಕೃಷಿ ಭಾಗ್ಯ, ಐದು ಗ್ಯಾರಂಟಿಗಳನ್ನ ರಾಜ್ಯಕ್ಕೆ ಅವರು ಕ ಸಿದ್ದರಾಮಯ್ಯನವರು ಐದು ವರ್ಷ ಹದಿಮೂರರಿಂದ ಹದಿನೆಂಟು ಮತ್ತು ಈಗ ಅವ್ರು ಸೇವೆ ಮಾಡಿದ್ದಾರೆ. ಇಬ್ಬರು ನಾಲ್ವಡಿ ಕೃಷ್ಣರಾಜರು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ.
ಸರ್, ಈಗ
ಆದ್ರೆ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ರು, ಅವ್ರ ಹೇಳಿಕೆ ಸರಿ ಇಲ್ಲ ಅಂತೇಳಿ.
ಆ ಹಾಗ ಆ ಥರ ಆ ಅರ್ಥದಲ್ಲಿ ಅವ್ರು ಹೇಳಿಲ್ಲ ಅಂತಂದು ದಿವಸ. ಅಂದ್ರೆ ಅವ್ರು ಮಾಡಿದ ನಾಲ್ವಡಿ ಕೃಷ್ಣರಾಜ ಅವರು ಅವ್ರು ಬರೇ ಹಳೆ ಮೈಸೂರಿಗೆ ಮಾಡಿದ್ದಾರೆ, ಇದನ್ನು ಮಾಡಿದ್ದಾರೆ, ಎಲ್ಲ ಕಡೆ ಮಾಡಿದ್ದಾರೆ, ತಮ್ಮ ಮಾತನ್ನು ಹೇಳಿದ್ದಾರೆ.
ಈ ಎಂ ಪಿ ಚುನಾವಣೆಯಲ್ಲಿ ಫೇಕಿಂಗ್ ವೋಟಿಂಗ್ ಫೇಕ್ ವೋಟಿಂಗ್ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು.
ಹೇಳಿದ್ರು
ರಾಹುಲ್ ಗಾಂಧಿ ಅವರು
ರಾಹುಲ್ ಗಾಂಧಿ ಅವ್ರಿಗೆ ಏನಾದರೂ ಅವ್ರಿಗೆ ಮಾಹಿತಿ ಇದ್ದಾಗೆ ಮಾತಾಡಿರ್ತಾರಲ್ಲ, ಅವ್ರ ಮಾಹಿತಿಯನ್ನ ಅದನ್ನ ಬಹಿರಂಗ ಪಡ್ತೀವಿ ಅಂತ ಹೇಳಿದ್ದಾರೆ. ಕಾದ್ ನೋಡ್ರಿ ಅದನ್ನೆಲ್ಲ. Thank you.
ರಸಗೊ- ರಸಗೊಬ್ಬರದ ಸಮಸ್ಯೆ ಒಂದು ಸರ್.
ಸರ್, ರಸಗೊಬ್ಬರ ಸಿಗಲ್ಲ, ಜಿಲ್ಲೆಯಲ್ಲಿ ಬಹಳಷ್ಟು ಸಮಸ್ಯೆ ಇದೆ.
ಸೊ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದ್ದು ಈಗಾಗಲೇ ಅದನ್ನ ಮುಖ್ಯಮಂತ್ರಿಗಳು ಕೂಡ ತುಂಬ ಸಹ ಟ್ವೀಟ್ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ.
ಹಾ ಸರ್.
ಈಗ ಯೂರಿಯಾದ ಕೊರತೆ ನಾವು ಇದು ಮಾಡಿದೀವಿ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ದಿವಸ ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ. ಇವತ್ತು ದಿವಸ ನನ್ನ ಕಡೆ ಸ್ಟ್ಯಾಟಿಸ್ಟಿಕ್ಸ್ ಹೋದ ಬಿಡುಗಡೆ ಕೂಡ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಜಾಸ್ತಿ ಡಿಮಾಂಡ್ ಬಂದಿದೆ. ಈಗ ನಮ್ಮ ಜಿಲ್ಲೆಗೆ ಎಷ್ಟು ಬೇಕು ಅಷ್ಟು ನಾನು ಬಹಳಷ್ಟು ಜಾಗೃತಿಯಿಂದ ಇದು ಮಾಡಿದ್ದೀವಿ. ಈಗಲೂ ಕೂಡ ಸ್ವಲ್ಪ ಇದೆ, ಇಲ್ಲ ಅಂತಲ್ಲ, ಆದರೆ ಬಟ್ ಇದು ಸಾಲದಿಲ್ಲ ಇವತ್ತೊಂದು ದಿವಸ. ಇದು ಯಾರ ಇದು ವೈಫಲ್ಯ? ಅದು ನರೇಂದ್ರ ಮೋದಿ ಅವ್ರಿಗೆ ಹೋಗಿ ಕೇಳ್ಬೇಕಲ್ಲ. ರೈತರ ರೈತರ ಆದಾಯ ದ್ವಿಗುಣ ಮಾಡುವಂತದ ಎಲ್ಲ ಹೇಳ್ತಿದ್ರು ನರೇಂದ್ರ ಮೋದಿ ಅವರು. ರಸಗೊಬ್ಬರ ಕೊಡಕ್ ಆಗ್ತಿಲ್ಲ ನರೇಂದ್ರ ಮೋದಿ ಅವರಿಗೆ. ಹಾ, Yatnal ಅವ್ರು ಕೇಳ್ರಿ.
ನ್ಯಾನೋ ಯೂರೋ ಮಾಡಿ ಬೇಡಿಕೆ ಆಮೇಲೆ ಅಂಗಡಿಯವರು ಸಹಿತ ಸರ್, ಅದ್ರ ಜೊತೆಗೆ ಬೇರೆ ಗೊಬ್ಬರ ತಗೊಂಡ್ರೆ ಮಾತ್ರ ಅದನ್ನು ಕೊಡುವಂಥದ್ದು, ಅಂದ್ರೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ಹಾ ಹಾ ಅಂಥವನ್ನ ಅಂಥವಕ್ಕೆಲ್ಲ ಕಡಿವಾಣ ಹಾಕ್ತೀವಿ. ನಾನು ನಿರ್ದೇಶನ ಕೊಡ್ತೀನಿ, ಅಂಥವೆಲ್ಲ ಮಾಡಕ್ ಹೋಗಲ್ಲ.
ರೇಟು.
ಅಂಥವೆಲ್ಲನೂ ಕೂಡ ಕಾಳು ಸಂತೆಯಲ್ಲಿ ಮಾರುವಂಥದ್ದಾಗ್ಲಿ, ಹೆಚ್ಚಿಗೆ ರೇಟ್ ತಗೊಳ್ಳುವಂಥದ್ದಾಗ್ಲಿ, ಅಥವಾ ಇದನ್ನ ಬೇರೆ ಇದನ್ನ ತಗೊಂಡ್ರೆ ಇದನ್ನ ಕೊಡ್ತೀವಿ ಅನ್ನೋದಾಗ್ಲಿ, ಇದೆಲ್ಲ ನಡೆಯೋದಿಲ್ಲ. ಇದಕ್ಕೆ ನಾನು ಸ್ಪಷ್ಟವಾದಂಥ ನಿರ್ದೇಶನ ಕೊಡ್ತೀನಿ. ಅಂಥವ್ರು ಯಾರ ಮಾಡಿದ್ರೆ ಅವ್ರನ್ನ ಮೇಲೆ ಕೇಸ್ ಬುಕ್ ಮಾಡಿ ಒಳಗೆ ಹಾಕೋ ಕೆಲಸ ಮಾಡ್ತೇವೆ.